ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಂಬತ್ತನೆಯ ಅಧ್ಯಾಯವಾದ ಮೇರುವಿನ ಮತ್ತು ಅದರ ಪಕ್ಕದ ಹಲವು ಪರ್ವತಗಳ ನಡುವೆ ಇರುವ ವನ ಸರೋವರಾದಿಗಳ ವರ್ಣನೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ರುದ್ರನು ಹೇಳುತ್ತಾನೆ, ಇನ್ನು ದಕ್ಷಿಣ ದಿಕ್ಕಿನಲ್ಲಿರುವ ಸಿದ್ಧರ ನೆಲೆಯಾದ ಪರ್ವತಗಳ ಕಣಿವೆಗಳನ್ನು ಹೇಳುತ್ತೇನೆ. ಶಿಶಿರ ಪತಂಗಗಳ ನಡುವೆ ಬಿಳಿಯ ನೆಲವು ಹೆಂಗಸರು ಮರಗಳು ಇಲ್ಲದುದಾಗಿದೆ. ಮರಗಳೆಂದೊಪ್ಪುವ ಇಕ್ಷುಕ್ಷೇಪವೆಂಬ ಶಿಖರದಲ್ಲಿ ಹಕ್ಕಿಗಳ ಗುಂಪಿನಿಂದ ಕೂಡಿದ ಅತ್ತಿಯ ಮರಗಳ ಕಾಡು ಮನೋಹರವಾಗಿದೆ. ದೊಡ್ಡ ಆಮೆಯಷ್ಟು ಗಾತ್ರದ ಹಣ್ಣು ಬಿಟ್ಟಿರುವ ಚೆನ್ನಾಗಿರುವ ಆ ಕಾಡನ್ನು ಎಂಟು ಜನ ದೇವವನಿತೆಯರು ಸೇವಿಸುವರು. ಅಲ್ಲಿ ಸ್ವಚ್ಛವೂ ರುಚಿಯೂ ಆದ ಹೆಚ್ಚು ನೀರುಳ್ಳ ನದಿಗಳು ಹರಿಯುತ್ತವೆ. ಅಲ್ಲಿ ಪೂಜ್ಯನಾದ ಕರ್ದಮ ಬ್ರಹ್ಮನ ಆಶ್ರಮವು ನಾನಾ ಮುನಿಜನರಿಂದ ಕೂಡಿ ನಿಶ್ಶಬ್ದವಾದ ನೂರು ಯೋಜನ ಸುತ್ತಳತೆಯುಳ್ಳ ಒಂದು ವನವೂ ಇದೆ. ಅಲ್ಲದೆ ತಾಮ್ರಾಭ ಪತಂಗ ಪರ್ವತಗಳ ನಡುವೆ ನೂರು ಯೋಜನ ಅಗಲವೂ ಇನ್ನೂರು ಯೋಜನ ಉದ್ದವೂ ಉಳ್ಳ ದೊಡ್ಡ ಸರೋವರವು ಎಲ್ಲೆಡೆಯಲ್ಲೂ ಒತ್ತಾಗಿರುವ ಸಾವಿರ ಎಸಳುಗಳುಳ್ಳ ಕೆಂದಾವರೆ ಬೆಳ್ದಾವರೆಗಳಿಂದ ಅಲಂಕೃತವಾಗಿ ಅನೇಕ ಸಿದ್ಧ ಗಂಧರ್ವರಿಗೆ ನೆಲೆಯಾಗಿದೆ. ಅದರ ನಡುವೆ ನೂರು ಯೋಜನ ಉದ್ದವೂ ಮೂವತ್ತು ಯೋಜನ ಅಗಲವೂ ಉಳ್ಳ ಅನೇಕ ಧಾತು ರತ್ನಾಲಂಕೃತವಾದ ಶಿಖರವೊಂದಿದೆ. ಅದರ ಮೇಲೆ ರತ್ನ ಪ್ರಾಕಾರವೂ ಹೆಬ್ಬಾಗಿಲೂ ಉಳ್ಳ ದೊಡ್ಡ ಬೀದಿ. ಅದರಲ್ಲಿ ದೊಡ್ಡದಾದ ವಿದ್ಯಾಧರಪುರ. ಆ ಪುರದಲ್ಲಿ ಪುಲೋಮನೆಂಬ ವಿದ್ಯಾಧರ ರಾಜನು ಲಕ್ಷ ಪರಿವಾರವುಳ್ಳವನಾಗಿರುವನು.
ಹೀಗೆಯೇ ವಿಶಾಖಾಚಲ ಶ್ವೇತಪರ್ವತಗಳ ನಡುವೆ ಒಂದು ಸರೋವರ. ಅದರ ಪೂರ್ವದ ದಡದಲ್ಲಿ ದೊಡ್ಡ ಮಾವಿನ ಮರಗಳ ವನವು ಚಿನ್ನದ ಬಣ್ಣದ ಅತಿ ಸುವಾಸನೆಯ ದೊಡ್ಡ ಕೊಡದ ಗಾತ್ರದ ಹಣ್ಣುಗಳಿಂದ ಎಲ್ಲೆಡೆಯಲ್ಲೂ ಒಪ್ಪುವುದು. ದೇವ ಗಂಧರ್ವಾದಿಗಳು ಅಲ್ಲಿ ವಾಸಿಸುವರು. ಸುಮೂಲ ವಸುಧಾರ ಪರ್ವತಗಳ ನಡುವೆ ಮೂವತ್ತು ಯೋಜನ ಅಗಲವು ಐವತ್ತು ಯೋಜನ ಉದ್ದವೂ ಉಳ್ಳೆಡೆಯಲ್ಲಿ ಬಿಲ್ವಸ್ಥಲವೆಂಬ ವನವಿದೆ. ಅಲ್ಲಿ ದೊಡ್ಡ ಕೊಡಗಳಷ್ಟು ಗಾತ್ರದ ಹಣ್ಣುಗಳು ಬಿಡುತ್ತವೆ. ಬಿದ್ದ ಹಣ್ಣುಗಳಿಂದ ಕೆಳಗಡೆಯ ಮಣ್ಣು ಒದ್ದೆಯಾಗುವುದು. ಅಲ್ಲಿ ಸುಗುಹ್ಯಕಾದಿಗಳು ಬಿಲ್ವಫಲವನ್ನು ತಿನ್ನುತ್ತಾ ವಾಸಿಸುವರು. ಹಾಗೆಯೇ ವಸುಧಾರ ರತ್ನಧಾರ ಪರ್ವತಗಳ ನಡುವೆ ಮೂವತ್ತು ಯೋಜನ ಅಗಲವೂ ನೂರು ಯೋಜನ ಉದ್ದವೂ ಉಳ್ಳ ಸುಗಂಧದ ಮುತ್ತುಗದ ಕಾಡು ಯಾವಾಗಲೂ ಹೂಗಳ ಗುಂಪಿನ ವಾಸನೆಯಿಂದ ನೂರು ಯೋಜನವನ್ನು ಸುಗಂಧವುಳ್ಳುದನ್ನಾಗಿ ಮಾಡುತ್ತದೆ. ಅದು ನೀರಿನಿಂದ ಕೂಡಿದುದು ಸಿದ್ಧರ ವಾಸಸ್ಥಳವೂ ಆಗಿದೆ. ಅಲ್ಲಿ ಸೂರ್ಯದೇವನ ದೊಡ್ಡದಾದ ದೇವಾಲಯವಿದೆ. ಪೂಜ್ಯನಾದ ಆ ಸೂರ್ಯನು ಒಂದೊಂದು ತಿಂಗಳಲ್ಲಿಯೂ ಅಲ್ಲಿ ಇಳಿಯುತ್ತಾನೆ. ಲೋಕಜನಕನಾದ ಆ ಬ್ರಹ್ಮನನ್ನು ದೇವತೆಗಳೇ ಮೊದಲಾದವರು ನಮಸ್ಕರಿಸುತ್ತಾರೆ. ಹಾಗೆಯೇ ಪಂಚಕೂಟ ಕೈಲಾಸ ಪರ್ವತಗಳ ಮಧ್ಯದಲ್ಲಿ ಸಾವಿರ ಯೋಜನ ಉದ್ದವೂ ನೂರು ಯೋಜನ ಅಗಲವೂ ಉಳ್ಳ ಹಂಸದಂತೆ ಬೆಳ್ಳಗಿರುವ ಹೀನ ಅಥವಾ ಅಲ್ಪ ಪ್ರಾಣಿಗಳಿಗೆ ಅಸಾಧ್ಯವಾದ ಭೂಮಂಡಲವು ಸ್ವರ್ಗಕ್ಕೆ ಸೋಪಾನದಂತಿದೆ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿರುವ ಬೆಟ್ಟ ಕಣಿವೆಗಳನ್ನು ಹೇಳುತ್ತೇನೆ. ಸುಪಾರ್ಶ್ವ ಶಿಖಿಶೈಲಗಳ ನಡುವೆ ನೂರು ಯೋಜನ ಚದರದ ಭೂಮಿಯ ಒಂದೇ ಕಲ್ಲಿನೆಡೆಯು ಯಾವಾಗಲೂ ಕಾಯ್ದು ಮುಟ್ಟಲು ಕಷ್ಟವಾದುದಾಗಿದೆ. ಅದರ ನಡುವೆ ಮೂವತ್ತು ಯೋಜನ ಮಂಡಲದ ಅಗ್ನಿ ಪ್ರದೇಶವಿದೆ. ಪೂಜ್ಯವೂ ಲೋಕನಾಶಕರವೂ ಆದ ಪ್ರಳಯಾಗ್ನಿಯು ಅಲ್ಲಿ ಸೌದೆ ಇಲ್ಲದೆಯೇ ಉರಿಯುತ್ತದೆ.
ಕುಮುದಾಂಜನ ಪರ್ವತಗಳ ನಡುವೆ ನೂರು ಯೋಜನ ವಿಸ್ತಾರವುಳ್ಳ ಮಾದಳದ ಪ್ರದೇಶವು ಹಳದಿಯ ಬಣ್ಣದ ಹಣ್ಣುಗಳಿಂದ ತುಂಬಿ ಯಾವ ಪ್ರಾಣಿಗೂ ಅಗಮ್ಯವಾಗಿ ಹೊಳೆಯುತ್ತಿದೆ. ಅಲ್ಲಿ ಸಿದ್ಧರಿಂದ ಕೂಡಿದ ಪುಣ್ಯಕರವಾದ ಮಡುವಿದೆ. ಆ ವನವು ಬೃಹಸ್ಪತಿಯದು. ಪಿಂಜರ ಗೌರ ಪರ್ವತಗಳ ನಡುವೆ ಸರೋವರಗಳುಳ್ಳ ಕಣಿವೆಗಳು ಹಲವು ನೂರು ಯೋಜನ ವಿಸ್ತಾರವುಳ್ಳುವಾಗಿ ದೊಡ್ಡ ದುಂಬಿಗಳಿಂದ ಕೂಡಿದ ಬಿಳಿಯ ನೈದಿಲೆಗಳಿಂದ ಒಪ್ಪುವವು. ಅಲ್ಲಿ ಪರಮೇಶ್ವರನೂ ಭಗವಂತನೂ ಆದ Vishnu ವಿನ ದೇವಾಲಯವಿದೆ. ಅಲ್ಲದೆ ಶುಕ್ಲ ಪಾಂಡುರ ಮಹಾಗಿರಿಗಳ ನಡುವೆ ಮೂವತ್ತು ಯೋಜನ ಅಗಲವೂ ತೊಂಬತ್ತು ಯೋಜನ ಉದ್ದವೂ ಉಳ್ಳ ಒಂದೇ ಕಲ್ಲಿನ ಪ್ರದೇಶವು ಮರಗಳಿಲ್ಲದುದಾಗಿದೆ. ಅಲ್ಲಿ ಅಲುಗದಿರುವ ಕೊಳವಿದೆ. ಮರಗಳಿಂದ ಕೂಡಿದ ಭೂಕಮಲವನವು ಹಲವು ಜಾತಿಯ ಕಮಲಗಳಿಂದ ಒಪ್ಪುವುದು. ಅದರ ನಡುವೆ ಐದು ಯೋಜನ ಪ್ರಮಾಣದ ಆಲದ ಮರವಿದೆ. ಅದರಲ್ಲಿ ಪಾರ್ವತೀಪತಿಯೂ ನೀಲಾಂಬರನೂ ಆದ ಚಂದ್ರಶೇಖರ ದೇವನು ಯಕ್ಷರೇ ಮೊದಲಾದವರಿಂದ ಸ್ತೋತ್ರ ಮಾಡಿಸಿಕೊಳ್ಳುತ್ತಾ ವಾಸಿಸುವನು. ಸಹಸ್ರಶಿಖರ ಮತ್ತು ಕುಮುದಗಿರಿಗಳ ನಡುವೆ ಇರುವ ಐವತ್ತು ಯೋಜನ ಉದ್ದವೂ ಇಪ್ಪತ್ತು ಯೋಜನ ಅಗಲವೂ ಉಳ್ಳ ಇಕ್ಷುಕ್ಷೇಪವೆಂಬ ಉನ್ನತ ಶಿಖರವು ಹಲವು ಪಕ್ಷಿಗಳಿಗೆ ನೆಲೆಯಾಗಿ ಜೇನುತುಪ್ಪದಂತೆ ರಸವುಳ್ಳ ಅನೇಕ ವೃಕ್ಷ ಫಲಗಳಿಂದ ಸೊಗಸುವುದು. ಅಲ್ಲಿ ಇಂದ್ರನ ದೊಡ್ಡ ಆಶ್ರಮವು ದೇವತೆಗಳ ಇಷ್ಟದಂತೆ ನಿರ್ಮಿತವಾಗಿದೆ. ಅಲ್ಲದೆ ಶಂಖಕೂಟ ಋಷಭ ಪರ್ವತಗಳ ನಡುವೆ ಪುರುಷಸ್ಥಳವೆಂಬುದು ಮನೋಹರವಾದ ಅನೇಕ ಗುಣಗಳುಳ್ಳುದಾಗಿ ಸುಗಂಧದ ಬಿಲ್ವ ಪ್ರಮಾಣದ ಕಂಕೋಲಗಳಿಂದ ಕೂಡಿ ಅನೇಕ ಯೋಜನ ವಿಸ್ತಾರವುಳ್ಳುದಾಗಿದೆ. ಅಲ್ಲಿ ಪುರುಷ ರಸೋನ್ಮತ್ತಗಳಾದ ಆನೆ ಮೊದಲಾದವು ಹಲವು ಮರಬಳ್ಳಿಗಳ ನಡುವೆ ವಾಸಿಸುವವು.
ಹಾಗೆಯೇ ಕಪಿಂಜಲ ನಾಗಪರ್ವತಗಳ ನಡುವೆ ಎರಡು ನೂರು ಯೋಜನ ಉದ್ದವೂ ನೂರು ಯೋಜನ ಅಗಲವೂ ಉಳ್ಳ ಪ್ರದೇಶವು ನಾನಾ ಜನರಿಂದ ಅಲಂಕೃತವಾಗಿ ದ್ರಾಕ್ಷಿ ಖರ್ಜೂರ ವನಗಳಿಂದ ಕೂಡಿರುವವು. ಇದಲ್ಲದೆ ಪುಷ್ಕರ ಮಹಾಮೇಘ ಪರ್ವತಗಳ ನಡುವೆ ಅರುವತ್ತು ಯೋಜನ ಅಗಲವೂ ನೂರು ಯೋಜನ ಉದ್ದವೂ ಉಳ್ಳ ಅಂಗೈಯಂತಿರುವ ದೊಡ್ಡೆಡೆಯು ಮರಬಳ್ಳಿಗಳಿಲ್ಲದುದಾಗಿದೆ. ಅದರ ಪಕ್ಕದಲ್ಲಿ ಅನೇಕ ಯೋಜನ ವಿಸ್ತಾರವುಳ್ಳ ನಾಲ್ಕು ವನಗಳು ಕೊಳಗಳೂ ಇವೆ. ಇವಲ್ಲದೆ ಅಲ್ಲಿ ಐದು, ಏಳು, ಎಂಟು, ಹತ್ತು, ಇಪ್ಪತ್ತು, ಮೂವತ್ತು ಯೋಜನದಳತೆಯ ಮಹಾಭಯಂಕರವಾದ ಪರ್ವತ ಪ್ರದೇಶಗಳು, ಕಣಿವೆಗಳು, ಸ್ಥಳಗಳು ಇರುವವು. ಇತಿ ಶ್ರೀ ವರಾಹಪುರಾಣೆ ರುದ್ರಗೀತಾಸು ಭುವನಕೋಶೆ ಮೇರುಸ್ಥ ದ್ರೋಣ್ಯಾದಿವರ್ಣನಂ ನಾಮ ಅಶೀತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಂಬತ್ತೊಂದನೆಯ ಅಧ್ಯಾಯವಾದ ಪರ್ವತಗಳ ಮೇಲಿರುವ ದೇವನಿವಾಸಗಳ ವರ್ಣನೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.